ಪೊನ್ನಜ್ಜಿ ಪೊನ್ನಜ್ಜಿ ನೋಡಿಲ್ಲಿ, ಚಿನ್ನು ನನ್ ಚೂಟ್ತಾ ಇದ್ದಾನೆ.
ನೋಡಿ ಪೊನ್ನಜ್ಜಿ, ಅವಾಗಿಂದ ಇಬ್ರು ಏನೋ ಜಗಳ ಆಡ್ತಾನೇ ಇದ್ದಾರೆ.
ಹೌದೇನೋ, ನೀನು ಚೂಟ್ತಾ ಇದೀಯಾ?
ನಾನಲ್ಲ ಚೂಟಿದ್ದು, ನನ್ನ ಕೈ ಚುಟ್ತು.
ಏ ಕಳ್ಳ, ಚೂಟ್ಬಿಟ್ಟು ನಿನ್ನ ತಪ್ಪನ್ನ ನಿನ್ನ ಕೈ ಮೇಲೆ ಹಾಕ್ತಾ ಇದೆಯಾ? ನಿನ್ನಾಗೆ ನನ್ನ ಕಥೆಯಲ್ಲಿ ಒಬ್ಬ ಬ್ರಾಹ್ಮಣ ನಾನಲ್ಲ ನನ್ನ ಕೈ ಮಾಡಿದ್ದು ಅಂತ ಹೇಳ್ತಾನೆ. ಜಗಳ ಬಿಡಿ, ಈಗ ಆ ಕತೆ ಕೇಳಿ.
ಹ್ಞೂ ಅಜ್ಜಿ.
ಅಮರಾಪುರಿಯಲ್ಲಿ ತ್ರಿಪುಂಡ ಅನ್ನೋ ಒಬ್ಬ ಬ್ರಾಹ್ಮಣನಿದ್ದ. ಆತಂದು ಒಂದು ದೊಡ್ಡ ತೋಟ ಇತ್ತು. ಅದರಲ್ಲಿ ತೆಂಗು, ಅಡಿಕೆ, ಬಾಳೆ, ಥರಥರದ ಹೂವು ಹಣ್ಣುಗಳನ್ನು ಆತ ನೆಟ್ಟು ಬೆಳೆಸಿದ್ದ. ತ್ರಿಪುಂಡ ಒಳ್ಳೆಯ ಕೆಲಸಗಾರ. ಸ್ವತಃ ತಾನೇ ತನ್ನ ತೋಟದ ಕೆಲಸವನ್ನು ತನ್ನ ಕೈಯಾರೆ ಮಾಡ್ತಿದ್ದ. ಹಾಗಾಗಿ ತೋಟ ಹಸಿರಾಗಿ ನಳನಳಿಸ್ತಾ ಇತ್ತು. ಒಂದಿನ ಏನಾಯಿತು ಗೊತ್ತಾ? ಒಂದು ದನ ತೋಟದ ಬೇಲಿ ಹಾರಿ ಬಂದು ಇದ್ದ ಬದ್ದ ಗಿಡವನ್ನೆಲ್ಲ ಮೇಯೋಕೆ ಶುರು ಮಾಡ್ತು. ಅದರ ಕಾಲು ತುಳಿತಕ್ಕೆ ಸಿಕ್ಕಿ ಅನೇಕ ಗಿಡಗಳು ಮುರಿದು ಬಿದ್ವು. ತ್ರಿಪುಂಡ ಬಂದು ನೋಡಿದಾಗ ಹಸು ಆನಂದದಿಂದ ಹಣ್ಣಿನ ಗಿಡಗಳ ಕೊಂಬೆಗಳನ್ನು ಎಳ್ದೆಳ್ದು ಎಳ್ದೆಳ್ದು ಮೇಯ್ತಾ ಇತ್ತು. ಸುಂದರ ವನವಾಗಿದ್ದ ತನ್ನ ತೋಟ ಹಾಳ್ಬಿದ್ದ ತೋಟವಾಗಿದ್ದನ್ನು ಕಂಡು ತ್ರಿಪುಂಡನಿಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಹತ್ತಿರದಲ್ಲೇ ಬಿದ್ದಿದ್ದ ದಪ್ಪ ಬಡ್ತಿಕೆ ಅಂದರೆ ಕೋಲನ್ನು ತಗೊಂಡು ಹಸುವನ್ನ ಹಿಗ್ಗಾಮುಗ್ಗ ಥಳಿಸ್ತಾನೆ. ಆದರೆ ತ್ರಿಪುಂಡನ ಹೊಡೆತಗಳನ್ನು ತಾಳಲಾರ್ದೆ ಆ ಹಸು ಅಲ್ಲೇ ಸತ್ತೇ ಹೋಗುತ್ತೆ. ಸತ್ತ ಹಸುವನ್ನು ಕಂಡು ತ್ರಿಪುಂಡನ ಕೋಪ ಜರ್ರಂತ ಇಳಿದೋಯ್ತು. ಅಯ್ಯೋ, ಸಿಟ್ಟಿನ ಬರದಲ್ಲಿ ಇದೇನು ಮಾಡಿಬಿಟ್ಟೆ, ಗೋಹತ್ಯೆ ಆಗೋಯ್ತಲ್ಲ, ಈಗೇನು ಮಾಡಲಿ ಅಂತ ಆತ ಪರಿತಪಿಸ್ತಾನೆ. ಆದರೆ ಪ್ರಮಾದ ನಡೆದೇ ಬಿಟ್ಟಿತ್ತು.
ಅಯ್ಯೋ ದೇವ್ರೆ, ಹಸು ಸತ್ತೆ ಹೋಯ್ತಾ?
ಅವನಿಗೆ ಗೋಹತ್ಯೆ ಮಾಡಿದ ಪಾಪ ಬರುತ್ತೆ ಅಷ್ಟೇ.
ಅದು ಏನೇ ಆಗಿರಲಿ, ಈ ಸುದ್ದಿ ಕಾಳ್ಗಿಚ್ಚಿನ ಹಾಗೆ ಊರಲ್ಲೆಲ್ಲ ಹರಡುತ್ತೆ. ಬ್ರಾಹ್ಮಣನಾಗಿ ಗೋಹತ್ಯೆ ಮಾಡಿದಾನೆ ಅಂತ ಊರವರೆಲ್ಲ ತ್ರಿಪುಂಡನ ಮೇಲೆ ಕುಪಿತರಾಗಿ ಎಲ್ಲರೂ ಒಟ್ಟಾಗಿ ಬರ್ತಾರೆ. ಎಂತಹ ಘೋರ ಪಾಪ ಮಾಡಿದ್ದೀರಿ ನೀವು, ಗೋ ಹತ್ಯೆ ಆಗಿದೆ ನಿಮ್ಮ ಕೈಯಿಂದ, ಇದಕ್ಕೆ ತಕ್ಕ ಪ್ರಾಯಶ್ಚಿತ್ತ ನೀವು ಮಾಡಿಕೊಳ್ಳೇಬೇಕು ಅಂತ ಅವರೆಲ್ಲರೂ ಪಟ್ಟು ಹಿಡಿದ್ರು. ತ್ರಿಪುಂಡ ಕಂಗಾಲಾದ. ತಾನು ಮಾಡಿದ ಕೆಲಸದ ಬಗ್ಗೆ ಆತನಿಗೆ ಪಶ್ಚಾತ್ತಾಪ ಇತ್ತು. ಆದರೆ ಈಗ ಊರವರಿಂದ ಹೇಗಾದರೂ ತಪ್ಪಿಸ್ಕೊಳ್ಬೇಕಿತ್ತು ಅವನಿಗೆ. ಚುರುಕು ಬುದ್ಧಿಯುಳ್ಳ ಆತ ಚೂರು ಪಾರು ವೇದ ಅಧ್ಯಯನ ಮಾಡಿದ್ದ. ಆತ ಕೂಡಲೇ, ಈ ಹಸುವನ್ನು ಕೊಂದವನು ನಾನಲ್ಲ, ನನ್ನ ಕೈ, ಕೈಯ ಅಧಿದೇವತೆ ಇಂದ್ರ, ಹಾಗಾಗಿ ದನವನ್ನು ಕೊಂದವನು ಇಂದ್ರದೇವನೇ ಹೊರತು ನಾನಲ್ಲ, ಖಂಡಿತ ನಾನಲ್ಲಪ್ಪ ಅಂತ ದೃಢವಾಗಿ ಹೇಳ್ದ. ಊರವರಿಗೆ ಗೊಂದಲವಾಗಿ ಏನು ಹೇಳಕ್ ತೋಚದೆ ಅವರೆಲ್ಲ ಸುಮ್ಮನೆ ವಾಪಸ್ಸಾಗ್ತಾರೆ
ಭಲೇ ಕಿಲಾಡಿ ಬ್ರಾಹ್ಮಣ.
ಅಲ್ವಾ? ಈ ಸುದ್ದಿ ಇಂದ್ರನಿಗೆ ತಲುಪುತ್ತೆ. ಅರರೇ, ನನ್ನ ಹೆಸರು ಹೇಳಿ ಬಚಾವಾದ್ನಲ್ಲ ಈ ಬ್ರಾಹ್ಮಣ, ಇವನಿಗೆ ಬುದ್ಧಿ ಕಲಿಸ್ಲೇಬೇಕು ಅಂತ ಇಂದ್ರ ಒಬ್ಬ ಮುದಿ ಬ್ರಾಹ್ಮಣನ ವೇಷ ಧರಿಸಿ ಬರ್ತಾನೆ. ತ್ರಿಪುಂಡ ತನ್ನ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದ. ಮುದಿ ಬ್ರಾಹ್ಮಣ, ಸ್ವಾಮಿ, ಇದು ಯಾರ ತೋಟ ಅಂತ ಕೇಳ್ದ. ತ್ರಿಪುಂಡ ಹೆಮ್ಮೆಯಿಂದ, ಈ ತೋಟ ನಂದೇ ಅಂತಂದ. ಹೌದೇ, ಎಷ್ಟು ಹಸನಾಗಿ ಗಿಡ ಮರಗಳು ಬೆಳೆದಿದೆ ಈ ತೋಟದಲ್ಲಿ, ಇದನ್ನ ಎಷ್ಟು ಕ್ರಮಬದ್ಧವಾಗಿ ಬೆಳೆದಿದ್ದಾನೆ ಈ ತೋಟದ ಮಾಲೀಕ. ಅವನ ತೋಟಗಾರಿಕೆಯ ಕೈ ಚಳಕ ಎದ್ದೆದ್ದು ಕಾಣ್ತಾ ಇದೆ, ಅದ್ಭುತ ಅದ್ಭುತ ಅಂತ ಇಂದ್ರ ಹೊಗಳ್ದ. ಹೊಗಳಿಕೆಯಿಂದ ಬೀಗಿದ ತ್ರಿಪುಂಡ, ಇದು ನಂದೇ ಕೆಲಸ ಮಹನೀಯರೇ, ನಾನೇ ಪ್ರತಿ ಗಿಡ ಮರಗಳನ್ನು ನನ್ನ ಕೈಯಾರೆ ನೆಟ್ಟು ಪೋಷಿಸಿದ್ದೀನಿ ಅಂತಂದ. ಆಗ ಮುದಿ ಬ್ರಾಹ್ಮಣ, ಹೌದೇ, ಎಲ್ಲೆಲ್ಲೂ ಕೆಲಸಗಾರನ ಅಚ್ಚುಕಟ್ಟುತನ ಕಾಣಿಸ್ತಾ ಇದೆ ನೋಡಿ, ನೋಡಿ ಈ ಕಾಲು ದಾರಿಯನ್ನ, ಇಟ್ಟಿಗೆನ ಎಷ್ಟು ಓರಣವಾಗಿ ಜೋಡಿಸಿದ್ದಾನೆ, ಈ ಸುಂದರ ದಾರಿಯಲ್ಲಿ ನಡೆಯೋದೇ ಒಂದು ಸುಂದರ ಅನುಭವವಾಗಿದೆ ಅಂತ ಮತ್ತಷ್ಟು ಅವನನ್ನು ಉಬ್ಬಿಸ್ತಾ ಹೇಳ್ದ. ಆಗ ಇವನು, ಇದನ್ನು ಕೂಡ ನಾನೇ ನಿರ್ಮಿಸಿರುವೆ ಮಹನೀಯರೇ, ತಿಂಗಳುಗಟ್ಟಲೆ ನನ್ನ ಈ ಕೈಗಳಿಂದಲೇ ಈ ಕೆಲಸ ಮಾಡಿದ್ದೀನಿ ಅಂತ ಹೇಳಿದಾಗ ಇಂದ್ರ, ಹೌದೇ, ಅರರೇ, ಇಲ್ಲಿ ನೋಡಿ ಈ ಕೊಳವನ್ನ, ಅದರ ಸುತ್ತಲಿನ ಕಲ್ಲಿನ ಕಟ್ಟಣ ಎಷ್ಟು ಕಲಾತ್ಮಕವಾಗಿ ಕಟ್ಟಲ್ಪಟ್ಟಿದೆ. ಒಬ್ಬ ಚತುರ ಕಲಾ ಕೆಲಸಗಾರನ ಕೈಗಳು ಮಾತ್ರ ಇಂಥದ್ದನ್ನು ನಿರ್ಮಿಸೋಕೆ ಸಾಧ್ಯ ಅಂತ ಹೇಳಿದಾಗ ತ್ರಿಪುಂಡ, ಮಹನೀಯರೇ, ನಾನು ಆವಾಗಿಂದ ಹೇಳ್ತಾನೇ ಇದ್ದೀನಿ, ಈ ಕಲ್ಲಿನ ಕಟ್ಟಣವನ್ನು, ತೋಟವನ್ನು, ಯಾಕೆ ಇಲ್ಲಿರುವ ಎಲ್ಲವನ್ನ ನಾನೇ ನನ್ನ ಸ್ವಂತ ಕೈಗಳಿಂದ ಮಾಡಿದ್ದೀನಿ ಅಂತ. ನೋಡಿ, ಇದೇ ಕೈಗಳಿಂದ ಮಾಡಿದ್ದೀನಿ, ಆದರೂ ನೀವು ಇದನ್ನು ಬೇರೆ ಯಾರೋ ಮಾಡಿದ್ದಾರೆ ಎನ್ನೋ ಥರ ಹೇಳ್ತಾ ಇದ್ದೀರಾ ಅಂತ ಆಕ್ಷೇಪಣೆಯ ಧ್ವನಿಯಲ್ಲಿ ಹೇಳ್ತಾನೆ. ಆಗ ಮಾರುವೇಷದ ಇಂದ್ರ, ಇದೆಲ್ಲವೂ ನೀವೇ ಮಾಡಿದ್ದು, ಈ ತೋಟ, ಈ ದಾರಿ, ಈ ಕಟ್ಣ ಎಲ್ಲವೂ ನಿಮ್ಮ ಈ ಕೈಯಿಂದನೇ ಮಾಡಿದೆ ಅಂತ ನೀವು ಅಭಿಮಾನ ಪಡೋದು ಸರಿನೇ. ಆದರೆ ಅದೇ ಕೈಗಳಿಂದ ಗೋಹತ್ಯೆ ಆದಾಗ ಅದರ ಹೊಣೆಯನ್ನು ಇಂದ್ರನ ತಲೆ ಮೇಲೆ ಯಾಕೆ ಹೊರಿಸಿದ್ರಿ ಅಂದಾಗ ತ್ರಿಪುಂಡ ತಲೆಯನ್ನು ತಗ್ಗಿಸ್ತಾನೆ. ಮಹನೀಯರೇ, ಕೋಪದ ಬರದಲ್ಲಿ ಹಸುವನ್ನು ಕೊಂದುಬಿಟ್ಟೆ, ಊರ ಜನರಿಂದ ತಪ್ಪಿಸ್ಕೊಳ್ಳೋಕ್ಕೆ ಹಾಗೆ ಹೇಳಿದೆ. ನನ್ನ ತಪ್ಪನ್ನು ನಾನು ಒಪ್ಕೊಂಡಿದ್ದೀನಿ. ತಾವು ಇಂದ್ರದೇವ ಅಂತ ತಿಳಿತೀನಿ. ನೀವೀಗ ಕೊಡುವ ಶಿಕ್ಷೆಯನ್ನು ನಾನು ಸ್ವೀಕರಿಸ್ತೀನಿ ಅಂತ ಹೇಳ್ದ. ಹಾಗೂ ಇಂದ್ರ ನೀಡಿದ ಶಿಕ್ಷೆಯನ್ನು ಒಪ್ಪಿ ಪ್ರಾಯಶ್ಚಿತ್ತವನ್ನು ಮಾಡ್ಕೊಳ್ತಾನೆ.
ಅಂತೂ ಬ್ರಾಹ್ಮಣ ತಪ್ಪನ್ ಒಪ್ಕೊಂಡ್ಬಿಟ್ನಲ್ಲ.
ಹ್ಞೂ, ತಪ್ಪು ಎಂದಿಗೂ ತಪ್ಪೇ. ಅದನ್ನು ಒಪ್ಕೊಂಡು ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋದೊಂದೇ ಇರುವ ಸರಿಯಾದ ದಾರಿ ಮಕ್ಕಳೇ.